ನಿಮ್ದು ಸ್ವಲ್ಪ ಪ್ಯಾಂಟ್ ಹೇಳುವ, ಚಪ್ರಿ ಪ್ಯಾಂಟ್ ತೋರ್ಸು.
ಚಪ್ರಿ ಪ್ಯಾಂಟ್ ಎಲ್ಲ ಬೇಡ ತೋರ್ಸ್ಲಿಕ್ಕಿಲ್ಲ,
ಚಪ್ರಿ ಪ್ಯಾಂಟ್ ಹಾಕೊಂಡಿದ್ದಲ್ಲ ನೊಟ್ಟಿಗೆ ಬರೋಣ. ಒಂದು ಮ್ಯಾನರ್ಸ್ ಇರ್ತದೆ ಮನುಷ್ಯಗೆ, ಒಂದು ಮ್ಯಾನರ್ಸ್ ಅಂತ ಇರ್ತದೆ.
ಬೇಡ ನಾಯಿ.
ಇಲ್ಲ ಇಲ್ಲ, ಇಲ್ದಿದ್ರು ನಾನು ನನ್ನ ಗಂಡನೊಟ್ಟಿಗೆ ಹೋಗುವಾಗ ಆದ್ರೂ ಚೂರಾದ್ರೂ ಹೆದರ್ತೇನೆ, ಇವಳೊಟ್ಟಿಗೆ ಹೋಗುವಾಗ ನಾನು ಕಣ್ಣು ಮುಚ್ಚಿ ಬೇಕಾದ್ರೂ ಹೋಗ್ತೇನೆ. ಅಷ್ಟು ದೊಡ್ಡ ಗಾಡಿ ಆಚೆ ಸೈಡಿಂದ ಹೋಗ್ತಾ ಉಂಟು.
ಅವ ಹೋಗ್ಲಿಯಾ, ಸಾಯ್ಲಿಕ್ಕೆ ಆಸೆ ಇದ್ದವ್ರು ಹೋಗ್ತಾರೆ.
ಭಾಷೆ ಬರ್ಬೋದು. ಯಾರು ಹಿಂದೆ ಕುತ್ಕೊಂಡಿದ್ದೇನೆ ನೋಡಿ, ನಾನು ಫುಲ್ ರಶ್ ಆಗಿದೆ. ಜನ ಜನ ಇರುವೆ ನೋಡಿ, ಇರುವೆ. ಅರ್ಧ ಗಂಟೆ ಆದ್ಮೇಲೆ ನಮ್ಗೆ ಫುಡ್ ಸಿಕ್ತು.
ಹಲೋ ಗಾಯ್ಸ್,
ಹಲೋ ಗಾಯ್ಸ್,
ಇವತ್ತು ನಾವು ಕಾಪುಗೆ ಹೋಗ್ತಿದ್ದೇವೆ.
ಹ್ಮ್ ಕಾಪು ಯಾಕೆ
Kapu Kadala Parba ನೋಡ್ಲಿಕ್ಕೆ. ಇವತ್ತು ರಘು ದೀಕ್ಷಿತ್ ಬರ್ತಿದಾರಂತೆ. ಸೊ ಒಂದು ಒಂದು ರೌಂಡು ಅಂದ್ರೆ ಹೋದ ವರ್ಷ ಹೋಗ್ಲಿಕ್ಕೆ ಆಗ್ಲಿಲ್ಲ, ನಿಂಗ್ ನೀನು ಇರ್ಲಿಲ್ಲಲ್ಲ.
ಹೋಗಿ? ನಾನ್ ನಾನು ಇರ್ಲಿಲ್ಲ, ಇದು ನಾನು ಫಸ್ಟ್ ಪ್ರೆಗ್ನೆಂಟ್ ಆಗಿದ್ಲು.
ನಾನು ಹ್ಮ್ ಹೋದ ವರ್ಷ ಹೋಗ್ಲಿಕ್ಕೆ ಆಗ್ಲಿಲ್ಲ, ನನ್ನ ಗಂಡ ಎಲ್ಲ ಹೋಗಿದ್ದಾರೆ. ಈ ವರ್ಷ ನಾವಿಬ್ರು ಹೋಗ್ತೇವೆ ಅಂತ ಹೇಳ್ಕೊಂಡು ರೆಡಿ ರೆಡಿ ಆಗಿದ್ದೇವೆ.
ಹೋಗುದು, ನಾವಿಬ್ರು ಹೋಗುದು. ಹೋಗಿ ಅಲ್ಲಿ ಏನೆಲ್ಲ ಹೇಗೆಲ್ಲ ಉಂಟು ಎಲ್ಲ ನಿಮ್ಗೆ ತೋರಿಸ್ತೇವೆ. ಜಕ್ಕೆ ಮಾಡಬಾರ್ದು ಹೇಳುದು ಅದಕ್ಕೆ.
ಒಳ್ಳೆ ಒಳ್ಳೆ ಫುಡ್ ಒಳ್ಳೆ ಒಳ್ಳೆ ಫುಡ್ ಎಲ್ಲ ಬಂದಿದೆ.
ಹ್ಮ್ ಹೌದು.
ನಾವೊಂಚೂರು ಹೋಗಿ ಬಾಸುವ.
ಬರ್ಸ್ ಊಬರ್ ಊಬರ್ ಅವ್ರು ಬಂದ್ರು.
ಸಾರಥಿ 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 ಕಾಪುಗೆ ಮೇಡಮ್ ಬನ್ನಿ ಮೇಡಮ್, ಬೇಗ ಟೈಮ್ ಆಗ್ತದೆ ಮೇಡಮ್, ಈಗಲೇ ಎಂಟು ಗಂಟೆ ಆಗಿದೆ ಮೇಡಮ್, ನನ್ನ ಜೀವ ತಿಂತಾರೆ madam.
ಎಲ್ಲಿ ಕರ್ಕೊಂಡು ಹೋಗ್ತಿದ್ರಿ ಮೇಡಮ್ ನಮ್ಗೆ? ಕಾಪುವಾ? ನೋಡಿ ಅವಳದ್ದು ಅದೇ ಯಾವಾಗ್ಲೂ ಹಣೆ ಬರನೇ ಅಷ್ಟೇ. ಎಲ್ಲಾದ್ರೂ ಹೋಗ್ಬೇಕಂತ ಹೇಳಿದ್ರೆ ಅವಳದ್ದು ಸ್ಟಾರ್ಟ್ ಆಗ್ತದೆ.
Bye guys, bye guys.
ಎಲ್ಲ ಓಕೆ. ನಿಮ್ದು ಸ್ವಲ್ಪ ಪ್ಯಾಂಟ್ ಹೇಳುವ, ಚಪ್ರಿ ಪ್ಯಾಂಟ್ ತೋರ್ಸು.
ಚಪ್ರಿ ಪ್ಯಾಂಟ್ ಎಲ್ಲ ಬೇಡ ತೋರ್ಸ್ಲಿಕ್ಕಿಲ್ಲ,
ಚಪ್ರಿ ಪ್ಯಾಂಟ್ ಹಾಕೊಂಡಿದ್ದಲ್ಲ ನನ್ನೊಟ್ಟಿಗೆ ಬರೋಣ. ನನ್ನೊಟ್ಟಿಗೆ ಚಪ್ರಿ ಪ್ಯಾಂಟ್ ಹಾಕೊಂಡು ಬರ್ತಿದ್ದಲ್ಲ, ನನ್ ಮರ್ಯಾದೆ ತೆಗಿಲಿಕ್ಕೆ
ಅದನ್ನೆಲ್ಲ ಹಾಕ್ಬೇಡ ನಾಯಿ.
ಹಾಕ್ತೇನೆ ನಾನು. ನೋಡಿ ನೋಡಿ ಗೈಸ್, ಚಪ್ರಿ ಪ್ಯಾಂಟ್ ನೋಡಿ ಗೈಸ್, ನೋಡಿ ಗೈಸ್, ನೋಡಿ ನೋಡಿ ಗೈಸ್, ಹೋಗ್ತಾ ಇದ್ದೇವೆ. ಸ್ಪೀಡ್ ಬಿಡ್ತಿದ್ದಾಳೆ. ಮತ್ತೊಂದು ಎಂತ ಗೊತ್ತುಂಟ, ನಾನು ಆಗ ಹೇಳ್ಬೇಕು ಅನ್ಕೊಂಡೆ. ಎಂತ ಗೊತ್ತುಂಟಾ, ಒಂದು ಮ್ಯಾನರ್ಸ್ ಇರ್ತದೆ ಮನುಷ್ಯಗೆ, ಒಂದು ಮ್ಯಾನರ್ಸ್ ಅಂತ ಇರ್ತದೆ. ಯಾರಾದ್ರೂ ಒಂದು ಹುಡುಗಿ ಹಿಂದ್ಗಡೆ ಗಾಡಿಯಲ್ಲಿ ಕುತ್ಕೊಳ್ಳುವಾಗ ಸೈಡದ್ದು ಕಾಲಿಡ್ಲಿಕ್ಕೆ ಸ್ಟ್ಯಾಂಡ್ ಓಪನ್ ಮಾಡ್ಬೇಕಂತ ಹೇಳಿ ಒಂದು ಮ್ಯಾನರ್ಸ್ ಅದು. ಇದು ಮ್ಯಾನರ್ಸ್ ಲೆಸ್ ಹುಡುಗಿ. ಇದು ಎಷ್ಟು ಸಲ ಬೈದಿದ್ದೇನೆ ನಾನು, ನಂಗೆ ಕುತ್ಕೊಳ್ಳುವಾಗ ನೀನು ಅದು ಹಾಕ್ಬೇಕು ಹಾಕ್ಬೇಕಂತ ಹೇಳಿದ್ದೇನೆ. ಇವಳು ಹಾಕುದೇ ಇಲ್ಲ, ನಾನೇ ಓಪನ್ ಮಾಡ್ಕೊಳ್ಬೇಕದು. ನಗಡ್ತಾಳೆ ರಕ್ಕಸಿ. ಇನ್ನಾದ್ರೂ ದಮ್ಮಯ್ಯ, ಇನ್ನಾದ್ರೂ ನೀನ್ ಇದು ಮಾಡು.
ವಿಷ
ಅದಲ್ದೆ ಇವಳದು ತಮ್ಮ ತಮ್ಮ ಸಹ ಉಂಟಲ್ಲ, ಇವಳು ತಮ್ಮ ಒಟ್ಟಿಗೆ ಹೋಗುವಾಗ ಅವ ಮೊದ್ಲು ಅಕ್ಕ ನಿಲ್ಲಿ ಅಂತ ಹೇಳಿ ಅದು ಸ್ಟ್ಯಾಂಡ್ ಎಲ್ಲ ಓಪನ್ ಮಾಡಿ ಹಾ ಕುತ್ಕೊಳ್ಳಿ ಈಗ ಅಂತ ಹೇಳ್ತಾನೆ. ಇದು ಹೇಗೆ ಹುಟ್ಟಿದ್ಲ ಆ ತಮ್ಮನಿಗೆ, ನೀನ್ ಹೇಗೆ ಅಕ್ಕ ಅದ್ಯಾ ಗೊತ್ತಿಲ್ಲ ನಂಗೆ.
ವಿಷಯ ವಿಷಯ ಎಂತಂದ್ರೆ ವಿಷಯ ಎಂತಂದ್ರೆ ನಂಗೆ ಅದು ನೆನಪಿರುದಿಲ್ಲ, ನಂಗದು ಓಪನ್ ನೆನಪಿರುದಿಲ್ಲ. ಹೇಳ್ದಂತ ಹೌದಲ್ಲ ಅಂತೇಳಿ ಓಪನ್ ಮಾಡ್ತೇನೆ
ಮುಂದೆ ನೋಡು,
ನನ್ನದು.
ಡ್ರೈವಿಂಗ್ ಬಗ್ಗೆ ಹೇಳುದೇ ಬೇಡ ನಾಯಿ.
ಇಲ್ಲ ಇಲ್ಲ, ಇಲ್ದಿದ್ರು ನಾನು ನನ್ನ ಗಂಡನೊಟ್ಟಿಗೆ ಹೋಗುವಾಗ ಆದ್ರೂ ಚೂರಾದ್ರೂ ಹೆದರ್ತೇನೆ, ಇವಳೊಟ್ಟಿಗೆ ಹೋಗುವಾಗ ನಾನು ಕಣ್ಣು ಮುಚ್ಚಿ ಬೇಕಾದ್ರೂ ಹೋಗ್ತೇನೆ. ನಂಗೆ ಅಂದ್ರೆ ಅಷ್ಟು ಕರೆಕ್ಟ್ ಪರ್ಫೆಕ್ಟ್ ಬಿಡ್ತಾರೆ, ಪರ್ಫೆಕ್ಟ್. ಗೈಸ್ ಟ್ರಾಫಿಕ್ ನೋಡಿ, ಟ್ರಾಫಿಕ್ ನೋಡಿ, ಇವ ನೋಡಿ, ಇವ ನುಗ್ಲಿಕ್ಕೆ ಹೋಗ್ತಿದ್ದಾನೆ ಸೀದಾ. ನುಂಗ್ ನುಗ್ಗುದೆ ನುಂಗುದೆ ಅಂತ ಅಲ್ಲಿ ನೋಡಿ, ಅವ ಮೀನ್ ಹಿಡಿತಿದ್ದಾನೆ ನೋಡಿ ನೋಡಿ ನೋಡಿ. ಈ ಟ್ರಾಫಿಕ್ ಅಲ್ಲಿ ನಮ್ಮ ಹುಡುಗಿ ನೋಡಿ ಹೇಗೆ ಗಾಡಿ ಬಿಡ್ತಿದ್ದಾಳೆ. ನಂಗ್ ಬ ನಂಗ್ ಬರಲ್ಲ, ಅದು ಬೇರೆ ಪ್ರಶ್ನೆ,
ಅದು ಬೇರೆ ಪ್ರಶ್ನೆ. ಗಿಲ್ಲಿ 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 ತಲೆ ಮೇಲೆ ಕೈ ಹೇಳ್ತೀಯ.
ಅದು ಬೇರೆ ಪ್ರಶ್ನೆ. ದೂರ ಅಣ್ಣ, ಯಾಕೆ ಅಡ್ಡ ಬರ್ತೀರಿ? ಆಚೆ ಸೈಡಿಂದ ಹೋಗ.
ವೀಲರ್ನವರಿಗೆ ಎಷ್ಟು ಗುರಿ ಆಗ್ತಾರೆ ಗೊತ್ತಾ?
Much, much later.
Mahima Kiran ಹಿಂದೆ ಹೋಗ್ತಾ ಇದ್ದೇವೆ ನಾವು, ನೋಡ್ಬೋದು ಮಹಿಮಾ ಕಿರಣ್. ಈಗ ನೋಡಿ ಟೈಮ್ ನೋಡಿ, ಸೆವೆನ್ ಫಿಫ್ಟಿ ಒನ್ ಉಂಟು. ಇನ್ನು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ತೋರಿಸ್ತೇನೆ ಪುನಃ. ಆಗ ಸಹ ನಾವು ಟ್ರಾಫಿಕ್ ಅಲ್ಲೇ ಇರ್ತೇವೆ. ಇಲ್ಲಿ ನೋಡಿ, ಅಷ್ಟು ದೊಡ್ಡ ಗಾಡಿ ಆಚೆ ಸೈಡಿಂದ ಹೋಗ್ತಾ ಉಂಟು.
ಅವ ಹೋಗ್ಲಿಯಾ, ಸಾಯ್ಲಿಕ್ಕೆ ಆಸೆ ಇದ್ದವ್ರು ಹೋಗ್ತಾರೆ ಸೈಡಿಂದ.
ಭಾಷೆ ಬರ್ಬೋದು, ಯಾರು ಹಿಂದೆ ಕುತ್ಕೊಂಡಿದ್ದಾನೆ ನೋಡಿ. ನಾನು ಮಹಿಮಾ ಈ ಕಿರಣ್ ಹಿಂದೆನೆ ಹೋಗ್ತಿದ್ದಾಳೆ.
ಯಾರದು ಮಹಿಮಾ ಕಿರಣ್?
ಯಾರು ಗೊತ್ತುಂಟು? ನೋಡ್ ಭವ್ಯ, ನೋಡಿ ಗೈಸ್, ಪುಣ್ಯ ಹೋದ್ಲಿ ಈಗ.
ಧೂಳ್ ನೋಡ.
ಅಬ್ಬಾ, ನಂಗೆ ಧೂಳುಂಟು. ಹೋಗ್ತಾ ಇದ್ದೇವೆ ಗೈಸ್, ಧೂಳು ರಾಶಿ ನೋಡಿ, ಧೂಳು. ಗೈಸ್ ಎಂಟು ಗಂಟೆ ಆಯ್ತು ಗೈಸ್, ನಾವಿನ್ನು ಟ್ರಾಫಿಕ್ ಅಲ್ಲಿ ಇದ್ದೇವೆ ನೋಡಿ.
ಲೇಟ್ ಆಯ್ತು.
ತುಂಬಾ ಅಂದ್ರೆ ತುಂಬಾ ರಶ್ ಉಂಟು. ನಮ್ದು ಅರ್ಧ ಗಂಟೆ ನಮ್ದು ಟ್ರಾಫಿಕ್ ಅಲ್ಲೇ ಹೋಯ್ತು ಅಲ್ಲ ಭವ್ಯ?
ಕಾಪುಗೆ ಬಂದ್ವಿ.
ಈಗ ನಾವು ಕಾಪುಗೆ ಬಂದ್ವಿ. ನಮ್ದು ಆಲ್ಮೋಸ್ಟ್ ಒಂದು half an hour forty five minutes traffic ಅಲ್ಲೇ ಹೋಯ್ತು. ಮತ್ತೆ ನೋಡುವ ಯಾರೆಲ್ಲ ನಮ್ಗೆ ಈಗ ಸಿಗ್ತಾರೆ ಅಂತ ಹೇಳಿ ನೋಡುವ.
ರಶ್ ನೋಡಿ ಇಲ್ಲಿ, ಫುಲ್ ರಶ್. ಹೋಗ್ಲಿಕ್ಕೆ ನಡಿಲಿಕ್ಕೆ ಸುಮಾರು ದೂರ ಉಂಟು.
ಇಲ್ಲಿ ನೋಡಿ ಗೈಸ್, ಫುಲ್ ರಶ್ ಆಗಿದೆ. ಜನ ಜನ ಇರುವೆ ನೋಡಿ, ಇರುವೆ.
ಅಲ್ಲಿ ನೋಡಿ, ಅಲ್ಲಿ ಗಾಡಿ ಎಲ್ಲ ಬಿಡ್ತಾ ಇದ್ದಾರೆ. ಇನ್ನು ನಾವು ಇಲ್ಲಿ ಮಕ್ಕಳದುಂಟು, ಎಂಡಿಗೆ ಬಂದ್ವಿ. ಈಗ ಇದೊಂದು ತಕೊಂಡ್ವಿ. ಎಲ್ಲಿಂದ?
ಲೈಟ್ ಈಟ್ಸ್ ಅಂತೆ,
ಲೈಟ್ ಈಟ್ಸ್ ಇಂದ ಇದು ತಕೊಂಡ್ವಿ. ಇದೆಂತ ಭವ್ಯ, ಒಳಗೆ ಎಂತ ಭವ್ಯ?
ಚಿಕನ್ ಸ್ಟಫಿಂಗ್ ಅಂತ.
ಗಾಯ್ಸ್, ಎಷ್ಟು ರಶ್ ಉಂಟಂದ್ರೆ, ಅವಳು ನೋಡಿ ಅಲ್ಲಿ ನಿಂತ್ಕೊಂಡಿದ್ದಾಳೆ ಹೋಗಿ.
ಬಹಳ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ವೇದಿಕೆ ಮೇಲೆ ಸಮಾಜ ಸೇವಕರಾಗಿರುವಂತಹ ಪ್ರಕಾಶ್ ಶೆಟ್ಟಿ ಅವರ ಆದಿಯಾಗಿ ಮಾನ್ಯ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶಾಸಕ ಸಚಿವರಿಗೆ, ಗಣ್ಯಮಾನ್ಯರಿಗೆ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ, ಮಾಜಿ ಪ್ರಧಾನಮಂತ್ರಿಗಳು ದೇಶ ಕಂಡ ನಲವತ್ತೇಳನೇ
ಅರ್ಧ ಗಂಟೆ ಆಯ್ತು ಅವಳಲ್ಲಿ ಹೋಗಿ ನಿಂತ್ಕೊಂಡು, ಹೇಳುದಿಲ್ಲ, ಖಾಲಿ ಹೋಗಿ ನಿಂತ್ಕೊಂಡಿದ್ದಾಳೆ. ಇಲ್ಲಿ ಫೇಮಸ್ ಅಂತೆ, ಫೇಮಸ್ ಬಿರಿಯಾನಿ ಉಂಟಂತೆ. ಇಲ್ಲಿ ಬಂದು ಬಿರಿಯಾನಿ ಟ್ರೈ ಮಾಡದಿದ್ರೆ ಹೇಗೆ? ನೋಡ್ಬೋದು ಬಿರಿಯಾನಿ ನೋಡಿ, ಬಿರಿಯಾನಿ ನೋಡಿ.
ನನ್ನ ಟರ್ನ್ ಮುಗೀತು, ಈಗ ಇವಳು ಸ್ಟಾರ್ಟ್ ಮಾಡಿದಾಳೆ.
ಇಸ್ವಿಗೆ ಒಂದು ಅಭಿವೃದ್ಧಿಶೀಲ ರಾಷ್ಟ್ರವನ್ನಾಗಿ ಪರಿವರ್ತನೆ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ತೊಟ್ಟು, ನಾನು ಈ ದೇಶದ ಪ್ರಧಾನಮಂತ್ರಿ ಅಲ್ಲ, ಈ ದೇಶದ ಜನಸೇವಕ ಅನ್ನುವ ಒಂದು ಭಾವನೆಯಿಂದ ಅವರು ಕೂಡ ಈ ಸಂದರ್ಭ ನೆನಪು ಮಾಡಿಕೊಳ್ತಾ, ಮತ್ತೊಮ್ಮೆ ಮಾನ್ಯ ಶಾಸಕರಾದಿಯಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಶ್ರದ್ಧೆಯ ತಾಯಂದಿರಿಗೆ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ.
ವೈನ್ ವೈನ್ ಎಷ್ಟು ಟೋಟಲ್ ಹೇಳಿ ಕೇಳು. ಮರ್ಯಾದೆ ತೆಗಿತಾಳೆ ಇವಳು.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಎಷ್ಟು ಕೇಳ?
ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಒನ್ ಟ್ವೆಂಟಿ ಪ್ಲಸ್ ಬಿರಿಯಾನಿ ಎಷ್ಟು? ಬಿರಿಯಾನಿ ಫ್ರೀಯಾ? ನಮ್ಮ ಮಾವವ
ನಮಸ್ಕಾರ.
ಎಂ ಬಿ ಶೆಟ್ಟರನ್ನು ನಾನು ವೇದಿಕೆ ವಂದಿಸಿಕೊಳ್ತಾ ಇದ್ದೇನೆ. ಅದೇ ಕರುಣಾಕರ್ ಶೆಟ್ಟಿ ಅವರು ವೇದಿಕೆಗೆ ಬಂದು ತಮ್ಮ ಗೌರವ ಸ್ವೀಕರಿಸಬೇಕು. ಇದರ ಜೊತೆಗೆ ಇವತ್ತಿನ ಈ ಉಚಿತ ನೇತ್ರ ಶಿಬಿರವನ್ನ, ನೇತ್ರ ತಪಾಸಣೆ ಶಿಬಿರ ಆಯೋಜಿಸಿದಂತ ಪ್ರಸಾದ್ ನೇತ್ರಾಲಯದ ವೈದ್ಯರಾದ ಡಾಕ್ಟರ್ ಕೃಷ್ಣ ಪ್ರಸಾದ್ ಕೂಡ್ಲು ಅವರು ವೇದಿಕೆಗೆ ಬಂದು ಗೌರವ ಸ್ವೀಕರಿಸಬೇಕು.
ಬಿರಿಯಾನಿ ಸಾಕೇನಾ?
ಅದರ ಜೊತೆಗೆ ಡೆಂಟಲ್ ಕೇರ್ ದಂತ ಚಿಕಿತ್ಸಾಲಯದ ಮುಖ್ಯ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ವಿಜಯೇಂದ್ರ ಅವರು ಗೌರವ
ಬಿರಿಯಾನಿ ಕೊಡುದಿಲ್ವಾ? ಹಣ ಆದ್ರೂ ಕೊಡು ಮಾರೈತಿ ಬಿರಿಯಾನಿದ್ದು.
ಅಲ್ಲ ನಿಲ್ಲ, ಕಬಾಬ್ ಹಾಕ್ಸ್ಕೊಳ್ತೇವೆ.
ಕಾರ್ಯಕ್ರಮದ ಅಂತಿಮ ಇದೀಗ ಧನ್ಯವಾದ ಸಮರ್ಪಣೆ ನಮ್ಮ.
ಕಬಾಬ್ ಬೇರೆ ಪ್ಲೇಟ್ ಅಲ್ಲಿ ತಗೋ, ಅವಳ ಕೂದ್ಲೆಲ್ಲ ತಾಕ್ಸ್ತಾ ಉಂಟು ಅದಕ್ಕೆ.
ಬನ್ನಿ ಬನ್ನಿ. ಎಂ ಬಿ ಶೆಟ್ರು, ಕರುಣಾಕರ್ ಶೆಟ್ರು, ಅದೇ ರೀತಿ ಕೃಷ್ಣ ಪ್ರಸಾದ್ ಕುಡ್ಲು, ಡಾಕ್ಟರ್ ಕೃಷ್ಣ ಪ್ರಸಾದ್ ಕುಡ್ಲು, ಪ್ರಸಾದ್ ನೇತ್ರಾಲಯದ ಮುಖ್ಯಸ್ಥರು, ನಾಡಿನಾದ್ಯಂತ ಬಹಳಷ್ಟು ನೇತ್ರ ತಪಾಸಣಾ ಶಿಬಿರಗಳನ್ನು ಆಯೋಜಿಸಿಕೊಂಡು ಬಡವರಿಗೆ, ಅಶಕ್ತರಿಗೆ ಬಹಳಷ್ಟು ಒಂದು ಸಹಾಯವನ್ನು ಮಾಡ್ತಾ ಇರುವವರು ನಮ್ಮ ಕೃಷ್ಣ ಪ್ರಸಾದ್ ಕುಡ್ಲು ಅವರು.
ಎಷ್ಟು ಬಿರಿಯಾನಿಗೆ?
ಅದೇ ರೀತಿ ಡೆಂಟಾ ಕೇರ್ನ ಡಾಕ್ಟರ್ ವಿಜಯೇಂದ್ರ ಅವರು ಸಹ ಇವತ್ತಿನ ಒಂದು ಸಂದರ್ಭದಲ್ಲಿ ಉಚಿತ ದಂತ ಚಿಕಿತ್ಸಾ ಶಿಬಿರವನ್ನು ಆಯೋಜಿಸಿ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಅವರ ಸಹಕಾರವನ್ನು ಸ್ವೀಕರಿಸಿಕೊಳ್ತಾ ಅವರನ್ನ ಈ ಸಂದರ್ಭದಲ್ಲಿ ಅತ್ಯಂತ ಸಂತಸದಿಂದ ಗೌರವಿಸ್ತಾ ಇದ್ದೇನೆ. ಎಂ ಬಿ ಶೆಟ್ಟರ್, ಅದೇ ರೀತಿ ಕರುಣಾಕರ್ ಶೆಟ್ಟಿ ಅವರು
ಹಾ, ಕೊಡ್ತೀಯ. ಇಲ್ಲಿ ಕೊಡು ಒಂದು ಪ್ಲೇಟ್.
ಅವರಿಗೆ ಕನ್ಫ್ಯೂಸ್ ಆಗ್ತಾ ಉಂಟು.
ಅಮೌಂಟ್ ತಗೊಂಡ್ ಬಾ, ಪ್ಲೇಟ್ ಕೊಡು.
ನಮ್ಮೊಂದಿಗೆ ಪಾಲ್ಗೊಂಡಿರುವ ಒಂದು ಅತ್ಯಂತ ಪ್ರೀತಿಪೂರ್ವಕವಾದ ಗೌರವವನ್ನು ಅರ್ಪಿಸ್ತಾ.
ಎಲ್ಲಿ ಹೋದ್ಲು ಮಾರೆ ಇವಳು?
ಆತ್ಮೀಯರೇ, ಭಾರತೀಯ ಜನತಾ ಪಾರ್ಟಿ ಕಾಪು ಮಂಡಲದ ಪ್ರಯುಕ್ತ ಈ ದೇಶ ಕಂಡ ಹೆಮ್ಮೆಯ ಪ್ರಧಾನಿ ಸನ್ಮಾನ್ಯ ಅಟಲ್ಜಿ ಅವರ ಜನ್ಮ ಶತಾಬ್ದಿಯ ಪ್ರಯುಕ್ತ ನಡೆದಿರುವಂತಹ ಈ ಕಾರ್ಯಕ್ರಮದಲ್ಲಿ.
ಎಲ್ಲಾದ್ರೂ ಕಾಣ್ತಿದ್ದಾಳ? ಹಿಡ್ಕೆ ಹಿಡ್ಕೆಯಿಂದ ಬಂತು.
ನಂಗೆ ಬಿಟ್ಟು
ಎರಡು ತಗೊಂಡಿಯ? ಎಂತಕ್ಕೆ ಎರಡು ಎರಡು ತಗೊಂಡದ್ದು ನೀನು?
ಗೈಸ್ ಗೈಸ್ ಅರ್ಧ ಗಂಟೆ ಆದ್ಮೇಲೆ ನಮ್ಗೆ ಫುಡ್ ಸಿಕ್ತು. ಈಗ ಬನ್ನಿ ತಿನ್ನುವ ತಿನ್ನುವ. ನಾನ್ ನಂಗೆ ಹೆದರ್ಕೊಂಡೆ, ನೀನ್ ನಂಗೆ ಬಿಟ್ಟು ಹೋದಿ. ಆಚೆ ನೋಡುದು, ಪುನಃ ಹಿಂದೆ ನೋಡುದು, ನಂಗೆ ಸಿಗ್ತಾ ಇಲ್ಲ.
ನಾನು ಹಿಂದೆ ಕುತ್ಕೊಂಡಿರ್ತೇನೆ.
ಮತ್ತೆ ನಂಗೆ ಎಂತ ಗೊತ್ತುಂಟಾ, ಹೈಟ್ ಇದ್ದವರು ಎದುರು ಬಂದು ನಿಂತ್ಕೊಂಡ್ರೆ, ಹಿಂದೆ ನಿಂತ್ಕೊಂಡ್ರೆ ನಂಗೆ ಇದಾಗುದಾ?
ಹ. ಇಲ್ಲಿ ಬಾ, ಇಲ್ಲಿ ಬಾ, ಈಚೆ ಬಾ, ಆಚೆ ಹೋಗು, ಸ್ಟ್ರೈಟ್ ಹೋಗು, ಬೇಗ ಹೋಗು.
ಅಲ್ಲಿ ನಿಲ್ವಾ? ನೋಡಿ ಗೈಸ್, ತಿಂತ ಇದ್ದೇವೆ ನಾವು.
ಎಬ್ಬಿಸ್ ನನ್ಗೆ, ನಾವು ಬಿಕಾರಿ ತರ ತಿಂತಿದ್ದೇವೆ
ನರಕದವಳು ನೋಡಿ ಹೇಗೆ ತಿಂದಿದ್ದಾಳೆ,
ಇಲ್ಲಿ. ಯಾರು ಕುತ್ಕೊಂಡದ್ದು? ನಾನು ಇಲ್ಲಿ ಕುತ್ಕೊಂಡಿದ್ದೇನೆ ನರಕದವರು.
ಹೀಗೆ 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 ಹಾರಿಸಿ ಬಿಟ್ಲು.
ಅಷ್ಟೆಲ್ಲ ಹಾಸ್
ಈಗ ಹೆಕ್ ಹೆಕ್ಕುತ್ತಿದ್ದಾಳೆ ನೋಡಿ, ಹಾಗೆ ಇರ್ಬೇಕು ನೋಡಿ.
ಕಾಲಡಿಗೆ ಈಗ ರೈಸ್ ಬೇಡ.
ಬಾಮ್ಮ.
ಹೇಳಿ, ಎಬ್ಬಿಸ್ ನಂಗೆ.
ಆ ಏ ಸಾರಿ ತಿನ್ಲು, ಈಗ ಏಳ್ಲಿಕ್ಕೆ ಆಗುದಿಲ್ಲ ಅಂತ ನಾನು ಎಬ್ಸ್ಬೇಕಂತೆ ಅವಳಿಗೆ. ಚಪ್ರಿ ಪ್ಯಾಂಟ್ ನೋಡಿ ಗೈಸ್, ಚಪ್ರಿ ಪ್ಯಾಂಟ್ ನೋಡಿ ಗೈಸ್. ಹಾ.
Musicians, Vishal and Shekhar, who thought it was worth putting their money behind us and release our album.
Raghu Dixit ಇದು program start ಆಯ್ತು.
And that's how our first.
ಸ್ಪೀಡ್. ಮರ್ಲಿ ಮರ್ಲಿ ಇಡ್ತಿದ್ದೆ ಹುಡುಗಿಗೆ, ಇನ್ನು ದಾರಿ ಗೊತ್ತಿಲ್ಲ, ಏಚೆ ಹೋಗ್ಬೇಕು ಹೇಳ್ತಾಳ ಅಂತ. ಇಲ್ಲ ಹೋದ್ಲಪ್ಪ.
ನನ್ನ ಒಟ್ಟಿಗೆ ಬಂದಿದ್ರೆ ಆಗ್ತಿರ್ಲಿಲ್ಲ, ಇಷ್ಟು ಬೇಗ ಬರೋ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಓ ದೇವ್ರೆ, ಎಂತ ಗೌಡ್ತಿ ಮಾರತಿ.
ಹ್ಮ್.
ನಾನು ಗಾಯ್ಸ್, ಹತ್ತುವರೆ ಆಯ್ತು, ಈಗ ನಾವು ರಿಟರ್ನ್ ಹೋಗ್ತಾ ಇದ್ದೇವೆ. ಮತ್ತೆ
ಫುಲ್ ರಶ್ ಮಾರೆ.
ರಶ್ ಅಂತ ಈಗ ನಮ್ಗೆ ಹೋಗುವಾಗ್ಲೇ ಹನ್ನೊಂದು ಗಂಟೆ ಮೇಲೆ ಆಗ್ತದೆ. ಎಂತಕಂದ್ರೆ ಅಲ್ಲಿ ಉಂಟು, ಇನ್ನು ತುಂಬಾ ರಶ್ ಉಂಟು.
ಆಕ್ಚುಲಿ ಎಂತಂತ ಹೇಳಿದ್ರೆ ನಾವು ಹೊರಡ್ತಿರ್ಲಿಲ್ಲ, ಅಲ್ಲಿ ನನ್ನ ಮನೆಯಿಂದ ಕಾಲ್ ಬಂತು, ಮಗು ಎದ್ದಿದ್ದಾನಂತ ಹೇಳಿ.
ಹೌದು, ಮಗು ಎದ್ದಿದ್ದಾನಂತೆ.
ಇಲ್ಲದಿದ್ರೆ ನಾವು ಸ್ವಲ್ಪ ರಘು ದೀಕ್ಷಿತ್ ಪ್ರೋಗ್ರಾಮ್ ನೋಡಿ ಬರುದು ಪ್ಲಾನ್ ಅಲ್ಲಿ ಇದ್ದದ್ದು.
ಹೌದೌದು, ಇರ್ಲಿ, ತೊಂದ್ರೆ ಇಲ್ಲ.
ಮತ್ತೆ ಅಲ್ಲಿ ಹಾಗಾಯ್ತು.
ಅಂದ್ರೆ ಸಾಕು ನಮ್ಗೆ ಇಷ್ಟು ಸಿಕ್ತಲ್ಲ ಭವ್ಯ.
ಹಾಗಾದ್ರಿಂದ ಹೌದು, ಆದಷ್ಟು ಕವರ್ ಮಾಡಿದ್ದೇವೆ.
ಅದೇ ಅದೇ ನಾವು ಮತ್ತೆ ಎಂಜಾಯ್ ಸಹ ಮಾಡಿದ್ವಿ. ನಮ್ಗೆ ಯಾವ ಕ್ಯಾಮ್ರಾ ಇಟ್ಕೊಂಡೇ ನಿಂತ್ಕೊಳ್ಳಿ ತಿರ್ಗ್ಲಿಕ್ಕೆ ಆಗ್ಲಿಲ್ಲ. ಆ ಎಂಜಾಯ್ ಮಾಡಿದ್ವಿ, ತುಂಬಾ ಗಮ್ಮತ್ತಾಯ್ತು. ತುಂಬಾ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು.
ಸುಮಾರು ಜನ ಸಿಕ್ಕಿದ್ರು ಫ್ರೆಂಡ್ಸ್.
ಹೌದು, ಫುಡ್ ಆಯ್ತು, ಊಟ ಆಯ್ತು, ಒಳ್ಳೆ ಎಕ್ಸ್ಪ್ಲೋರ್ ಮಾಡಿದ್ವಿ. ಮತ್ತೆ ಕೆಲವೊಂದ್ರಲ್ಲಿ ವಿಡಿಯೋ ವಿಡಿಯೋ ಇಟ್ಕೊಂಡೇ ತಿರ್ಗ್ತಾ ಇದ್ದದ್ದು, ಆನ್ ಕ್ಯಾಮ್ರಾ ಆನೇ ಮಾಡ್ಲಿಲ್ಲ, ಹಾಗೆಲ್ಲ ಸೀನ್ ಆಯ್ತು ನಮ್ದು. ಸೊ I hope ನಿಮ್ಗೆ ವಿಡಿಯೋ ಇಷ್ಟ ಆಗಿರಬಹುದು. ಇಷ್ಟ ಆದ್ರೆ
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
yes, thank you for watching. ಈಗ ನಾವು ನಮ್ಮ ನೈಟ್ ರೈಡ್ ಎಂಜಾಯ್ ಮಾಡ್ತೇವೆ, ಅದಕ್ಕೋಸ್ಕರ ಈಗಲೇ ಬೈ ಬೈ ಅಂತ ಹೇಳಿಬಿಟ್ಟದ್ದು. ಈಗ ಈಗ ಇನ್ನು ಸ್ಟಾರ್ಟ್ ಮಾಡಿದಷ್ಟೇ ಜರ್ನಿ.
ಬೇಗ video, bye bye.
ಈಗ ನೈಟ್ ರೈಡ್ ಎಂಜಾಯ್ ಮಾಡುವ ಅಂತ ಹೇಳಿ ನಮ್ಗೆ ಎಂತಕಂದ್ರೆ ಇದು ಕೆಲವು ಸಮಯ ನಂತರ ಅಲ್ಲ ಭವ್ಯ, ಒಂದು ಹಾ ಲಾಂಗ್ ಜರ್ನಿ ಇದು ನಮ್ಗೆ ಒಂದು ಟೂ ತ್ರೀ ಮಂತ್ ನಂತರ ನಮ್ಗೆ ಸಿಕ್ಕಿದ್ದು.
Long long
ಲಾಸ್ಟ್ ಲಾಂಗ್ ಜರ್ನಿ ನಾವು ಹೋಗಿದ್ದು ನೈಟ್ ರೈಡ್ ಸಿಕ್ಕಿಲ್ಲ ನಮ್ಗೆ.
night ride ಸಿಕ್ಕಿಲ್ಲ, ನೈಟ್.
ನೈಟ್ ರೈಡ್ ಸಿಕ್ಕಿಲ್ಲ. ಡೇ ಅಲ್ಲಿ ಬೇಕಾದ್ರೆ ಹೋಗಿದ್ವಿ, ತಿರುಗಿದ್ದೇವೆ, ಇಲ್ಲ ಅಂತಲ್ಲ, ಬಟ್ ನೈಟ್ ರೈಡ್ ಸಿಕ್ಕಿಲ್ಲ ಇಷ್ಟು ದೊಡ್ಡದು. ಸೊ ಈಗ ಎಂಜಾಯ್ ಮಾಡ್ತೇವೆ. ಬಾಯ್.
ಬಾಯ್.